ಹೀಗೆ ನಾವು karnataka ದಲ್ಲಿರೋ ರೈಚೂರು ಮಾರ್ಕೆಟ್ದಲ್ಲಿದ್ದೀವಿ. ಇಲ್ಲಿ ನಾವು ನೋಡಿದ್ರೆ ಎರಡು market ಇದ್ದಾವೆ. ಒಂದು market ರಾಯಚೂರ್ಲಿಂದ ವಾಡಿಗೆ ಹೋಗೋ ದಾರಿಯಲ್ಲಿ ಇದೆ. ಈ ಮಾರ್ಕೆಟ್ದಲ್ಲಿ ಹತ್ತಿ ಮತ್ತು ತರಕಾರಿಗಳು ವ್ಯಾಪಾರ ನಡೆಯುತ್ತೆ. ಇನ್ನೊಂದು market ಗಂಜ್ ಸರ್ಕಲಲ್ಲಿ ಇರೋ A P M C market. ಈ ಮಾರ್ಕೆಟ್ದಲ್ಲಿ ನಾವು ನೋಡ್ಕೊಂಡ್ರೆ ನೆಲ್ಲು, ತೊಗರೆ, ಬಿಳೆ ತೊಗರೆ, ಕೆಂಪು ತೊಗರೆ, shenga, ಈರುಳ್ಳಿ ಈ ಥರ ರಕರಕವಾದ ಬೆಲೆಗಳು ಇಲ್ಲಿಗೆ ಬರುತ್ತವೆ. ಈ market ಬಂದಿರೋ ರೈತರ ಜೊತೆ ಮಾತಾಡಿ ರೈಚೂರು market ಬೆಲೆ ಹೇಗಿದೆಯೋ ತಿಳಿದುಕೊಳ್ಳೋಣ. ಯಜಮಾನ ನಮಸ್ಕಾರ.
ನಮಸ್ಕಾರ ರೀ.
ಏನಕ್ಕೆ ಬಂದಿರಿ ನೀವು ಇಲ್ಲಿ?
ಬುಡ್ಡಿ ಬುಡ್ಡೆ ತಂದೀವಿ.
ಎಷ್ಟು ಹೋಗೈತೆ ನಿಮಗೆ ಇಲ್ಲಿ ರೇಟ್?
ಆರು ಸಾವಿರದ ಎಂಟುನೂರದ ಮೂವತ್ತೈದು.
ಹೆಂಗೆ ರೇಟ್ ಒಳ್ಳೇದ ನಿಮಗೆ?
ಏನು ಇನ್ನೂ ಕಡಿಮೆ ಅನ್ಸದ್ ನಮ್ಗೆ.
ಅಣ್ಣ, ಎಲ್ಲಿಂದ ಬಂದಿರಿ ನೀವು?
ನಾವು ಕುರ್ ಕುರ್ಕೊಂಡ್ಲಿಂದ.
ಹೌದಾ? ಇವಾಗ ನೀವು shenga ಹಾಕಿ ಬಂದಿರಲ್ಲ, ಎಷ್ಟು ಹೋಗೈತೆ ನಿಮ್ಗೆ ರೇಟ್ ಇಲ್ಲಿ?
ಆರು ಸಾವಿರದ ಐದುನೂರ ಐವತ್ತು ಐವತ್ತು ರೂಪಾಯಿ.
ಇವಾಗ ನೀವು shenga ತಂದಿರಲ್ಲ ಇಲ್ಲಿಗೆ, ಇವಾಗ ಎಷ್ಟು ಹೋಗಿದೆ ರೇಟ್ ನಿಮ್ಗೆ ಇಲ್ಲಿ?
ಆರು ಸಾವಿರದ ಮುನ್ನೂರು.
ರಾಯಚೂರು ಮಾರ್ಕೆಟಲ್ಲಿ ನೋಡ್ಕೊಂಡ್ರೆ ಎರಡು ಮೂರು ರಕವಾದ ಈರುಳ್ಳಿ ಇಲ್ಲಿ ಬಂದಿದ್ದಾವೆ. ಇದು ತುಂಬ ಕಲರ್ ಇದೆ, ಇದು ತ- ಪೂರ್ಣ ವೈಟ್ ಇದೆ, ಇದು ಒಂದು ರಕವಾಗಿದೆ. ಇದಕ್ಕೆ ಯಾವ್ದಕ್ಕೆ ಯಾವ ರೇಟ್ ಬಂದಿದೋ ನೋಡಿ ತಿಳ್ಕೊಂಬೋಣ. ಏನೇ ಉ- ಏನಕ್ಕೆ ಬಂದಿ ಯಜಮಾನ ಇಲ್ಲಿಗೆ?
ಉಳ್ಳಾಗಡ್ಡೆ ಹಾಕ್ಕೊಂಬಂದು.
ಎಷ್ಟು ಚೀಲಕ್ಕೆ ಬಂದಿ?
ಇಪ್ಪು ನಲವತ್ತೆಂಟು.
ನಲವತ್ತೆಂಟು ಚೀಲಕ್ಕೆ ಬಂದಿಯಾ? ಎಷ್ಟು ಹೋಗೈತೆ ಮತ್ತೆ ರೇಟ್ ಇಲ್ಲಿ?
ಹದಿನಾಲ್ಕು ನೂರದ ಹದಿನಾರು.
ಮತ್ತೆ ಇವಾಗ ಹೆಂಗೆ ರೇಟ್ ಹೆಂಗೆ ನಿನಗೆ ಗಿಟ್ಬಾಟ್ ಆಗೈತೆ?
ಏ ನಮ್ಗೆ ಎಲ್ಲಿ ಆಗ್ತದೆ ರೀ, ಬರೀ ಕೂಲಿ ಮಾಡಿದ್ದೆ ಆಗೋದಲ್ಲ.
ಎಲ್ಲಿಂದ ಬಂದಿರಿ?
ದೇವದುರ್ಗ.
ಇವಾಗಕ್ಕೆ ಬಂದಿರಲ್ಲ, shenga ಹಾಕಿ ಬಂದಿರಲ್ಲ, ಎಷ್ಟು ಹೋಗೈತೆ ನಿಮ್ಗೆ ರೇಟ್?
ಇವಾಗ ಇದು ಆರು ಸಾವಿರ ನಾಲ್ಕುನೂರು ಚಿಲ್ಲರೆ ಹೋಗಿದೆ.
ಇಲ್ಲಿ ಒಂದು ಕೆಂಪು ಗಡ್ಡೆ ಒಂದು, ಬಿಳೆಗಡ್ಡೆ ಒಂದು, ಎರಡು ರಕ ಹೇಳಿದ್ದಾರೆ. ಯಾವ್ದಕ್ಕೆ ಎಷ್ಟೆಷ್ಟು ರೇಟ್ ಬಂದಿದ್ದಾನೆ?
ಇದು ವೈಟ್ ಇದು ಬಂತು ಹದಿಮೂರು ನೂರದ ಎಪ್ಪತ್ತೈದು. ಅದೇ ಮಾಮೂಲಿ ರೆಡ್ದು ಬಂದು ಏಳ್ನೂರದ ಎಪ್ಪತ್ತೈದು.
ಹೀಗೆ ರೈಚೂರು ಮಾರ್ಕೆಟಾಗ ಬೆಲೆ ನೋಡಿದರೆ ಭತ್ತ ಕನಿಷ್ಠ ಬೆಲೆ ಎರಡು ಸಾವಿರದ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಐದುನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ಎಂಟುನೂರು. ಜ್ವಾಳ ಎರಡು ಸಾವಿರದ ಇನ್ನೂರ ಎಂಬತ್ತು, ಮೂರು ಸಾವಿರದ ಎಂಟುನೂರು, ಮೂರು ಸಾವಿರದ ಎಂಟುನೂರು. ಅಲಸಂದೆ ಏಳು ಸಾವಿರದ ಏಳ್ನೂರ ಐವತ್ತು, ಏಳು ಸಾವಿರದ ಎಂಟುನೂರ ಎಂಬತ್ತು, ಏಳು ಸಾವಿರದ ಎಂಟುನೂರ ಎಂಬತ್ತು. ಒಣಕಡಲೆ ಐದು ಸಾವಿರದ ಏಳ್ನೂರ ಮೂವತ್ತು, ಆರು ಸಾವಿರದ ಒಂಬೈನೂರು, ಏಳು ಸಾವಿರದ ಮುನ್ನೂರು. ಸೂರ್ಯಕಾಂತಿ ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಎಂಟುನೂರ ಐವತ್ತು, ಮೂರು ಸಾವಿರದ ಎಂಟುನೂರ ಐವತ್ತು. shenga ಮೂರು ಸಾವಿರದ ಎಂಟುನೂರ ಎಂಬತ್ತೈದು, ಆರು ಸಾವಿರದ ಹತ್ತು, ಆರು ಸಾವಿರದ ಎಂಟುನೂರ ಮೂವತ್ತು. ಕೆಂಪು ತೊಗರಿ ನಾಲ್ಕು ಸಾವಿರದ ಇನ್ನೂರ ನಲವತ್ತು, ಒಂಬತ್ತು ಸಾವಿರದ ಆರುನೂರ ಅರವತ್ತು, ಹತ್ತು ಸಾವಿರದ ಆರುನೂರ ಮೂವತ್ತು. ಬಿಳೆ ತೊಗರಿ ಏಳು ಸಾವಿರದ ಎಂಟುನೂರ ಅರವತ್ತು, ಒಂಬತ್ತು ಸಾವಿರದ ಒಂಬತ್ತು, ಹತ್ತು ಸಾವಿರದ ಮುನ್ನೂರ ಐದು. ಈರುಳ್ಳಿ ನಾನ್ನೂರ ಎಂಬತ್ತು, ಒಂಬತ್ತು ನೂರ ತೊಂಬತ್ತು, ಹದಿನಾಲ್ಕು ನೂರ ನಲವತ್ತು. ಹತ್ತಿ ಹೈಬ್ರಿಡ್ ಆರು ಸಾವಿರದ ಆರುನೂರು, ಆರು ಸಾವಿರದ ಒಂಬೈನೂರು, ಏಳು ಸಾವಿರದ ಮುನ್ನೂರ ಮೂವತ್ತು.
ಎಲ್ಲ ಲಾಸೆ.
ಲಾಸ್ ಅಲ್ಲ.
ಹಾಂ, ಬೇರೆ ಕಡೆ ಎಲ್ಲ ಆ ಕಡೆ ಆಯಿತು. ಆ ಕಡೆಯವರೆಲ್ಲ ಅವರು ಇಬ್ಬರೇ ಬಂದಿದ್ರು ಇಲ್ಲಿ. ಯಾರಂದ್ರೆ ಅವರು ಟೆಂಡ್ರ್ ಇದು ಮಾಡ್ಕ್ಯವ್ರು.
ಹೌದು ಅಣ್ಣ.
ಹಂಗಾಗಿ ಕೇಸಿ ಲಾಸ್ ಆಯ್ತು. ಒಂದು ಸ್ವಲ್ಪ ಜಾಸ್ತಿ ಜನ ಬಂದ್ರೆ ಬೆಲೆ ಒಂದು ಸ್ವಲ್ಪ ಹೆಚ್ಚಿಗೆ ಆಯ್ತಿತ್ತು. ಜನ ಕಮ್ಮಿ ಬಂತು, ಆಗಲಿಲ್ಲ.
ಸರಿ, ಇವಾಗ ನಿಮ್ಗೆ ಎಷ್ಟು ರೇಟ್ ಬಂದರೆ ಅನುಕೂಲಕರವಾಗಿರುತ್ತೆ?
ನೋಡೋಣ, ನಮ್ಮ ರೈತರ ಪರವಾಗಿ ಏನಂದ್ರೆ ಬೆಳೆ ಅಂದಣ ಒಟ್ಟು ಮೂರುವರೆ ಮೂರು ಸಾವಿರ ತನಕ ಮಾರಿದ್ರು ವಾಜಿಮಿ ರೈತರದು ಅನುಕೂಲ ರೀ.
ಹ್ಞೂ ಹ್ಞೂ
ಈಗ ದುಕಾನ್ದಾಗ ಗೊಬ್ಬರ ಮಸಾಲೆ ತೊಗೋಬೇಕಾದ್ರೆ ನೋಡ್ರಿ, ಅವ್ರದ್ದು ಗೊಬ್ಬರ ಮಸಾಲೆ ಹದಿನೈದು ನೂರು ಹದಿನೆಂಟು ನೂರು ಅಂತಾರೆ ರೀ.
ಹ್ಞೂ
ನಮ್ಮ ಮಾಲಿಗೆ ಬೆಲೆ ಇಲ್ಲ ರೀ.
ಇದು ರಾಯಚೂರು ಮಾರ್ಕೆಟಿನ ಮಾಹಿತಿ. ನೆಕ್ಸ್ಟ್ ಇನ್ನೊಂದು market ಮಾಹಿತಿ ಹಿಡಿದು ನಿಮ್ಮ ಮುಂದೆ ಬರ್ತೀನಿ. ನನ್ನ ಹೆಸರು ಗಣೇಶ್, ನೀವು ನೋಡ್ತಾ ಇದ್ದೀರಿ Mohan Agrimall ಚಾನಲ್.